ಧರಣಿಪತಿ ಕೇಳ ದಿನವನ್ನುತ್ತರಿಸಿ, ಆ ದಿನವನ್ನುತ್ತರಿಸಿ ಮರುದಿನದಿ ಸುಯೋಧನ ಕರೆಸಿದನು ಶತ ಸೋದರರ ಕರ್ಣಾದಿ ಶಕುನಿಗಳ.
ಪರಮಾಪ್ತನಾದಂತಹ ಕರ್ಣ, ಸಹೋದರ ದುಶ್ಯಾಸನ,
ಅಣ್ಣಯ್ಯ,
ಮರುದಿನ ಆ ದಿನವನ್ನು ಉತ್ತರಿಸಿದ ದಿನ ಪ್ರತಿ ದಿವಸವೂ ನಾವು ಉತ್ತರಿಸುವ ದಿನ ಆಗಿ ಹೋಯಿತು ನನ್ನ ಬದುಕಿನಲ್ಲಿ.
ಹ ಹ್ಮ್
ಪ್ರಪಂಚವೇ ನಿಬ್ಬೆರಗಾಗಿ ಪ್ರಶ್ನಿಸುತ್ತಾ ಉಂಟು ಹಸ್ತಿನಾವತಿಯ ರಾಜಕೀಯದ ಕುರಿತಾಗಿ.
ಹ
ಅಂತರಂಗದ ನೋವನ್ನು ಯಾರು ಗ್ರಹಿಸದೇ ಹೋದ್ರು ನನ್ನದ್ದಾದ ಸಿಂಹಾಸನವನ್ನು ನನ್ನದ್ದು ಅಂತ ಮಾಡುವುದಕ್ಕೆ ಹೋರಾಟದ ಕಣದಲ್ಲಿ ನಿಂತಿದ್ದೇನೆ.
ಹ
ಯಾರ್ಯಾರದ್ದು ಗಂಟು ಮುಳುಗಿಸುವ ಆಲೋಚನೆ ಅಲ್ಲ ಕರ್ಣ. ನಾನು
ಹ್ಮ್
ಹುಟ್ಟುತ್ತಲೇ ಸಿಂಹಾಸನದ ಉತ್ತರಾಧಿಕಾರಿ, ಬೆಳೆಯುತ್ತಲೇ ಸಿಂಹಾಸನದ ಅನಭಿಷಿಕ್ತ ಸಾಮ್ರಾಟ.
ಹ
ಆದರೆ ನನ್ನ ಸಿಂಹಾಸನವನ್ನು ನನ್ನದ್ದು ಅಂತ ಮಾಡಲಿಕ್ಕೆ ಹೋರಾಟ ಮಾಡಬೇಕಾಗಿ ಬಂತಲ್ಲ, ಇದು ನೋವಾಗುವುದು.
ಹ್ಮ್
ಆರ್ಯಾವೃತ್ತದ ಸಭೆಯನ್ನೊಮ್ಮೆ ನೋಡು ನೀನು.
ಹ್ಮ್
ಸಪ್ತದ್ವೀಪದಿಂದ ಪರಿವೇಷ್ಟಿತವಾದಂತಹ ಸಾಮಂತರ ಸಂದೋಹವನ್ನೊಮ್ಮೆ ನೋಡು.
ಹ್ಮ್
ಶಂತನು ಭೂಪತಿಗಳ ನಂತರ ಹಸ್ತಿನಾವತಿಯಲ್ಲಿ ಇಂತಹ ಒಂದು ಸಭೆ ಸಮಾವೇಶಗೊಂಡದ್ದಿಲ್ಲ. ಶತ ಸೋದರರು
ಹ
ಭೀಷ್ಮ, ಕೃಪ, ದ್ರೋಣ, ಆಚಾರ್ಯ ವರ್ಗ ನಮ್ಮ ಬಲಗಡೆಯಲ್ಲಿ ಸಮಾವೇಶಗೊಂಡಿದ್ದಾರೆ.
ಹ್ಮ್ ಹ ಹ್ಮ್
ಯಾರ್ಯಾರು ನಮ್ಮಲ್ಲಿ ಅಭಿಮಾನದನರು ನನ್ನ ಅಧಿಕಾರದ ಸೋಗಿಗೆ ಮಾರು ಹೋಗಿ ಬಂದಂತ 11 ಅಕ್ಷೋಹಿಣಿಯನ್ನೊಮ್ಮೆ ಗಮನಿಸಿ ನೀವು.
ಹ ಹ್ಮ್
ಹೌದೇ? ಆದರೆ ನೋವೇನು?
ಏನು?
ವಾಂಶಿಕವಾದಂತಹ ಅಧಿಕಾರ, ಪಿತೃಮೂಲವಾದಂತಹ ಅಧಿಕಾರ,
ಹ ಹ್ಮ್
ಇದು ನಮ್ಮದು.
ಹೌದು.
ಹಸ್ತಿನಾವತಿಯಲ್ಲಿ ಮಾತೃಮೂಲವಾದಂತಹ ಅಧಿಕಾರ ಅಲ್ಲ, ಮಾತೃಮೂಲವಾದಂತಹ ಪರಂಪರೆಯೂ ಅಲ್ಲ. ಆಲೋಚನೆ ಮಾಡಿ ನೀವು.
ಹ್ಮ್
ಚಂದ್ರನಿಂದ ತೊಡಗಿ ಪುರೂರವನಿಂದ ಆರಂಭಿಸಿ ಭರತನು ಆಳಿದಂತಹ ನೆಲ, ತಂದೆಯಿಂದ ಮಗನಿಗೆ, ಮಗನಿಂದ ಮಗನಿಗೆ, ಮಗನಿಂದ ಮಗನಿಗೆ.
ಹ್ಮ್
ಸ್ತ್ರೀ ಮೂಲಕ ಅಧಿಕಾರ ಹೋದ ಉದಾಹರಣೆ ಉಂಟ ಇಲ್ಲಿ? ಇಲ್ಲವಲ್ಲ.
ಹ್ಮ್
ಹಾಗಾದ್ರೆ ಯಾರು ಪಾಂಡವರು?
ಹ
ಪ್ರಶ್ನೆ ಹುಟ್ಟುದು ಅಲ್ಲಿಂದ.
ಕ್ಷೇತ್ರಜರು, ಪಾಂಡು ಚಕ್ರವರ್ತಿಯ ಔರಸ ಪುತ್ರರಲ್ಲ ಪಾಂಡವರು.
ಹ್ಮ್
ಆಲೋಚನೆ ಮಾಡಿ ನೀವು ಗಂಭೀರವಾಗಿ. ಮಾತ್ರ ಅಲ್ಲ, ಹೇಳಿದ್ರೆ ನೀ ಪ್ರಪಂಚ ನಾಳೆ ನಾನು ಹೋದ ಮೇಲೆ ಹೇಳ್ಬಹುದು. ಆಕ್ಷೇಪಿಸ್ತಾನೆ ಸುಯೋಧನ. ಕುಂತಿ ಹೇಳಿದ್ಲ ಪಾಂಡು ಚಕ್ರವರ್ತಿಯಲ್ಲಿ ದುರ್ವಾಸ ಪ್ರದತ್ತವಾದಂತಹ ಮಂತ್ರಪಿಂಡದಿಂದ ಮಕ್ಕಳನ್ನು ಪಡೀಲಿಕ್ಕೆ ಆಗ್ತದೆ ಅಂತ ಹೇಳಲಿಲ್ವಲ್ಲ. ಕಿಂದಮ ಋಷಿಗಳ ಶಾಪದಿಂದ ರಾಜಲಾಂಛನವನ್ನು ಭೀಷ್ಮರಿಗೆ ಕಳುಹಿಸಿಕೊಟ್ಟು ವಿರಾಗಿಯಾದಂತಹ ಪಾಂಡು ಆ ಕಾಲಕ್ಕೂ ನಮ್ಮ ಚಿಕ್ಕಮ್ಮ ಕುಂತಿ ಹೇಳಲಿಲ್ಲ ಮಕ್ಕಳನ್ನು ಪಡಿಲಿಕ್ಕೆ ಆಗ್ತದೆ.
ಹ ಹ್ಮ್
ಆಚಾರ್ಯ ಭೀಷ್ಮರು ವ್ಯಾಸರನ್ನು ಪ್ರಾರ್ಥಿಸಿ ಅವರು ಅಭಿಮಂತ್ರಿಸಿಕೊಟ್ಟಂತಹ ಪಿಂಡದಿಂದ ನಮ್ಮ ತಾಯಿ ಗರ್ಭವತಿಯಾದ ಸುದ್ದಿ ಕೇಳಿದಂತಹ ಕುಂತಿ ಮೆಲ್ಲ ಹೋದಳಂತೆ ಪಾಂಡು ಚಕ್ರವರ್ತಿಯ ಬಳಿಗೆ.
ಹ್ಮ್
ಸ್ವಾಮಿ, ನೀವು ಅನುಮತಿಯನ್ನು ಕೊಟ್ರೆ ದುರ್ವಾಸ ಪ್ರದತ್ತವಾದಂತಹ ಮಂತ್ರಪಿಂಡದಿಂದ ಮಕ್ಕಳನ್ನು ಪಡೀಲಿಕ್ಕೆ ಆಗ್ತದೆ.
ಹ್ಮ್
ಹಾಗಾದ್ರೆ ಪುತ್ರ ಸಂತಾನವನ್ನು ಅಪೇಕ್ಷಿಸಿದ್ದು ಕುಂತಿ ಒಂದು ರೀತಿಯ ನಂಜಿನ ಭಾವದಿಂದ. ಯಾಕೆ ಗಾಂಧಾರಿ ದೇವಿ ನಮ್ಮಮ್ಮ ಗರ್ಭವತಿಯಾದ್ರು?
ಹ ಹ
ಅಗತ್ಯ ಇತ್ತ? ಒಂದು ವೇಳೆ ಪಿಂಡಾಧಿಕಾರಿಗಳಾಗಿ ಸತ್ತ ಮೇಲೆ ಉತ್ತರ ಕ್ರಿಯೆ ಮಾಡಲಿಕ್ಕೆ ಮಕ್ಕಳನ್ನು ಪಡಿಬೇಕು ಅಂತ ಇದ್ರೆ ಒಂದು ಅವಕಾಶ, ಒಂದು ಮಗುವನ್ನು ಪಡಿಬಹುದು. ಮನು ಪ್ರಪಂಚಕ್ಕೆ ಕೊಟ್ಟಂತಹ ಸಂದೇಶ ಅದು ಶಾಸ್ತ್ರ.
ಹ್ಮ್
ಅವರು ದಂಡಾಧಿಕಾರಿಗಳಾಗುವುದಕ್ಕಾಗುವುದಿಲ್ಲ, ಕ್ಷೇತ್ರಜ ಸಂತಾನ ಅದು. ಅಂತಹ ಕುಂತಿದೇವಿ ಮೂರು ಮಕ್ಕಳನ್ನು ಪಡೆದರು.
ಹ
ಹಾಗಾದ್ರೆ ಮೈಯ ತುರಿಕೆಗೆ ಮಕ್ಕಳನ್ನು ಪಡೆದದ್ದ ಪ್ರಶ್ನೆ ಹುಟ್ಟುವುದಿಲ್ವ ಶಾಸ್ತ್ರದಲ್ಲಿ?
ಹ್ಮ್
ಮಕ್ಕಳನ್ನು ಪಡೆದರು, ಯಾರು ಆಕ್ಷೇಪಿಸಲಿಲ್ಲ ಪ್ರಪಂಚದಲ್ಲಿ.
ಹ್ಮ್
ನನ್ನ ಅಮ್ಮನಿಗಾದ ನೋವೇನು? ಸಿಂಹಾಸನಕ್ಕೊಬ್ಬ ಉತ್ತರಾಧಿಕಾರಿಯನ್ನು ಕೊಡುವುದಕ್ಕೆ ತಾನು ಗರ್ಭ ತಳೆದಿದ್ದೇನೆ. ಕಾಡಿನಲ್ಲಿ ಕುಂತಿಯ ಪ್ರಸವದ ಸುದ್ದಿ ಕೇಳಿದ್ಲು, ಹೊಟ್ಟೆಯನ್ನು ಹಿಚುಕಿಕೊಂಡು ನಮ್ಮ ತಾಯಿ.
ಹ್ಮ್
ದ್ವೇಷದಿಂದ ಅಲ್ಲ, ಸಿಂಹಾಸನಕ್ಕೆ ಉತ್ತರಾಧಿಕಾರಿಯನ್ನು ತನಗೆ ಕೊಡ್ಲಿಕ್ಕಾಗಲಿಲ್ವಲ್ಲ ಎಂಬ ನೋವಿನಿಂದ ಗರ್ಭಪಾತವಾಗಿ ಹೋಯಿತು.
ಹ ಹ್ಮ್
ಪಾತವಾದಂತಹ ಗರ್ಭದ ಅವಶ್ಯಕತೆ ಇಲ್ಲ ಅಂತ ವ್ಯಾಸರಿಗೆ ಕಂಡ್ರೆ ಎತ್ತಿ ಎಸಿಬಹುದಿತ್ತಲ್ಲ. ಭೀಷ್ಮರು ಪ್ರಾರ್ಥಿಸಿದ್ರಂತೆ ವ್ಯಾಸರಲ್ಲಿ. ಅವರೇ ಮುಂದೆ ಬಂದು 100 ಘೃತಭಾಂಡದಲ್ಲಿ ನೂರಾಗಿದ್ದಂತಹ ಹೋಳನ್ನು ಸಚೇತನವಾಗಿ ರಕ್ಷಿಸಿದರು.
ಹ
ಒಂದಾಗಿದ್ದದ್ದು ನೂರಾಯಿತು. ವ್ಯಾಸಾಭಿರಕ್ಷಿತ ಇದು. ಇದು ಋಷಿಕಲ್ಪ.
ಹ್ಮ್
ಹಸ್ತಿನಾವತಿಯ ಸಿಂಹಾಸನಕ್ಕೆ ಬೇಕಾಗಿ ಅಂಬಿಕೆ ಅಂಬಾಲಿಕರಿಗೆ ನಿಯೋಗದ ಮೂಲಕವಾಗಿ ಮಕ್ಕಳನ್ನು ಕೊಟ್ಟ ವ್ಯಾಸರ ಸಂಕಲ್ಪ ಇದು ಬೆಳೆದದ್ದು. ಮತ್ತೆ ಊರಿನವರ ಪ್ರಾರ್ಥನೆಯಿಂದ ಬೆಳೆದದ್ದಲ್ಲ ಇದು. ಸಿಂಹಾಸನದ ಉತ್ತರಾಧಿಕಾರಿ ಈ ಕಲ್ಪನೆ ಇದ್ದದ್ದು ಭವಿಷ್ಯವನ್ನು ಬಗೆದು ನೋಡಬಲ್ಲಂತಹ ವ್ಯಾಸರದ್ದು. ಹಾಗಾದ್ರೆ ನನ್ನದು ಹೋರಾಟ ಅಪರಾಧವು ಅಂತ ಹೇಳಿದೆವು ಅಲ್ವಲ್ಲ?
ಹ್ಮ್ ಹ್ಮ್ ಆಹಾ.
ಆದ್ರೆ ಏನಾಯಿತು ಬೆಳವಣಿಗೆಯಲ್ಲಿ? ಆಕ್ಷೇಪಿಸುವ ಅರ್ಹತೆ ಉಂಟ ಪಾಂಡವರಿಗೆ? ಕೇವಲ ಕ್ಷೇತ್ರಜರು, ಪಾಂಡು ಚಕ್ರವರ್ತಿಯಿಂದ ಹುಟ್ಟಿದವರಲ್ಲ.
ಹ್ಮ್
ಜ್ಯೇಷ್ಠ ಏವತ್ತು ಗೃಹಿಣಿಯಾತ್ ಪಿತರಂ ಧನಂ ಅಶೇಷವತ್. ಯಾಕೆ ಉಪನಯನ ಸಂಸ್ಕಾರ ಮಾಡುವಾಗ ಕೇಳಿ ಪುರೋಹಿತರ ಹತ್ರ ಗರ್ಭಾಷ್ಟಮದಲ್ಲಿ ಉಪನಯನ ಸಂಸ್ಕಾರ.
ಹ್ಮ್
ಹಾಗಾದ್ರೆ ವಯಸ್ಸು ಲೆಕ್ಕ ಮಾಡುವುದೆಲ್ಲಿಂದ? ಗರ್ಭದಿಂದ.
ಹಾ ಹಾ.
ದೈವಜ್ಞರ ಹತ್ರ ಹೋಗಿ ಜ್ಯೋತಿಷಾಸ್ತ್ರದ ಹತ್ರ ಕೇಳಿ ವಯಸ್ಸು ಲೆಕ್ಕ ಮಾಡುವುದೆಲ್ಲಿಂದ?
ಹ್ಮ್
ಗರ್ಭಶಿಷ್ಟ ದಶಾವರ್ಷ, ಗರ್ಭದಿಂದಲೇ ದಶೆಯ ನಿರ್ಣಯ ಆಗ್ತದೆ. ಕ್ಷತ್ರಿಯರಿಗಾದ್ರೆ ಗರ್ಭ ದ್ವಾದಶದಲ್ಲಿ ಚವಲೋಪನಯನ, ಬ್ರಾಹ್ಮಣರಿಗೆ ಗರ್ಭಾಷ್ಟಮದಲ್ಲಿ. ಹಾಗಾದ್ರೆ ವಯಸ್ಸು ನಿರ್ಣಯ ಆಗೋದು ಗರ್ಭದಿಂದ. ಗರ್ಭ ತೊಳೆದದ್ದು ಮೊದಲು ಯಾರು? ನಮ್ಮಮ್ಮ ಗಾಂಧಾರಿ ದೇವಿ. ಈಗ ಹೇಳಿ, ಜ್ಯೇಷ್ಠತ್ವ ಯಾರಲ್ಲಿ ಉಂಟು? ಸುಯೋಧನನಲ್ಲಿ ಜ್ಯೇಷ್ಠತ್ವ ಉಂಟು.
ಹ್ಮ್
ಸೋತದ್ದೆಲ್ಲಿ?
ಎಲ್ಲಿ?
ನಮ್ಮ ಅಮ್ಮ ಗರ್ಭವನ್ನು ಹಿಚುಕಿಕೊಂಡದ್ದು ಪುಣ್ಯಾತ್ಮ. ಭರತ ಶಕುಂತಲೆಯ ಗರ್ಭದಲ್ಲಿ 36 ತಿಂಗಳಿದ್ದ. ಸರ್ವಧಮನ ನಾಮಕನಾದಂತಹ ಭರತ
ಹ್ಮ್
ಹಾ ಹಾ.
ಏನಾದವ? ಸರ್ವನವನ ಭರತನಾದ. ನಮ್ಮದು ಭರತ ವಂಶವಾಯಿತು, ಭಾರತ ವರ್ಷವಾಯಿತು. ಅಮ್ಮ ಹೊಟ್ಟೆ ಹಿಚುಕಿಕೊಳ್ಳದೇ ಇದ್ರೆ ನಾನು 48 ತಿಂಗಳಿರ್ತಿದ್ರೆ ಅಭಿನವ ಭರತನಾಗುತ್ತಿದ್ರೆ. ಯೋಗ ಇಲ್ಲದೆ ಹೋಯ್ತು ನನಗೆ.
ಹ
ಒಂದು ನೂರಾದದ್ದು ತಪ್ಪೋ?
ಹ್ಮ್
ಹೋಗಿ ಹಿಂದೆ ಸೂರ್ಯವಂಶಕ್ಕೆ ಸಗರನ ಮಕ್ಕಳು 1000 ಮಂದಿ.
ಹ
ಆ ಸೋರೆ ಬುರುಡೆಯಂತೆ ಹೆರಿಗೆ ಆಯ್ತಂತೆ ಹೊಟ್ಟೆಯಿಂದ, ಅದು 1000ವಾಯಿತು. ಗರ್ಭ ಒಂದೇ. ಆ ಸೂರ್ಯವಂಶದಲ್ಲೇ ಅಂತಹದ್ದೊಂದು ಈ ನೆಲದಲ್ಲಿ ಆಗಿ ಹೋಗಿದೆ. ಚಂದ್ರವಂಶದಲ್ಲಿ 1000 ಆಗಲಿಲ್ಲ, 100 ಆದದ್ದು. ಹಾಗಾದ್ರೆ ಗಾತ್ರದಿಂದ ಯಾವುದು ದೊಡ್ಡದು? ನಮ್ಮದು ದೊಡ್ಡದು ಚಂದ್ರವಂಶ. ಅಪರಾಧ ಏನೂ ಅಲ್ಲ. ಹಾಗಾದ್ರೆ ಹುಟ್ಟಿನಿಂದ ಜ್ಯೇಷ್ಠತ್ವ ಇಲ್ಲ ಪಾಂಡವರಿಗೆ, ಹುಟ್ಟಿನಿಂದ ವರಿಷ್ಠತ್ವ ಇಲ್ಲ ಪಾಂಡವರಿಗೆ, ಆಚಾರದಿಂದ ಉಂಟೋ? ಮುಂದಿನ ಪ್ರಶ್ನೆ ಅದು.
ಹ
ಒಬ್ಬಳನ್ನು ಐವರು ಮದುವೆ ಆಗುದು, ನೀವು ಆಲೋಚನೆ ಮಾಡಿ ಗಂಭೀರವಾಗಿ.
ಹ್ಮ್
ಅದಕ್ಕೆ ನಮ್ಮಲ್ಲಿ ಇದ್ದಾರೆ ಪ್ರಸಂಗ ಬರೆಯುವವರು. ಅದು ಶಾಪ, ಅದು ವರ. ಶಾಪ ಯಾರಿಗೆ? ಪ್ರಸಂಗ ಬರೆಯುವವನಿಗೆ ಕೊಡಬೇಕು ಶಾಪ, ಬೇಡದ ಇದ್ದದ್ದು. ಪತಿಂದೇಹಿ ಪತಿಂದೇಹಿ ಅಂತ 5 ಸಲ ಬೇಡಿದ್ರಂತೆ.
ಹ್ಮ್
ಒಬ್ಬ ಎಲೆಯ ಮುಂದೆ ಕೂತು ಅನ್ನ ಅನ್ನ ಅಂತ 5 ಸಲ ಹೇಳ್ತಾನೆ. ಏನು 5 ಸೇರನ್ನ ಬಳಸುದು ಅವನಿಗೆ?
ಒಬ್ಬ ನೀರು ನೀರು ಅಂತ 10 ಸಲ ಹೇಳ್ತಾನೆ, 10 ಕೊಡಪಾನ ನೀರು ಹಾಕುದು ಅವನ ಬಾಯಿಗೆ, ಬಾಯಾರಿಕೆಗೆ ಒಂದು ಲೋಟ ಕೊಡುದು. ಪತಿಂದೇಹಿ ಅಂತ ಕೇಳಿದ್ರು ಸ್ವಾಮಿ, ಅದಕ್ಕೆ ಅನುಗ್ರಹ ಅಂತ ಹೇಳ್ತಾರೆ, ದೇವರ ಅನುಗ್ರಹ ಅಂತ. ದೇವರ ಅನುಗ್ರಹ ವರ ಶಾಪದಿಂದ ಪಾಂಡವರು ಹುಟ್ಟಿದ್ದು ಅಂತಾದ್ರೆ ಅವರಿಗೆ ಅರ್ಹತೆ ಉಂಟು? ಹಾಗಾದ್ರೆ ಪಾಪ ಪ್ರಕ್ಷಾಳನ ಹಾಕಬೇಕಾಗಿ ಹುಟ್ಟಿದ್ದಾರೆ ಅಂತ ಅರ್ಥ, ಪಾಪ ತೊಳ್ಕೊಳ್ಳಿಕ್ಕೆ. ಹಾ, ಹೌದಾ?
ಹ್ಮ್.
5 ಮಂದಿ, ನೀವು ಆಲೋಚನೆ ಮಾಡಿ, ನಮ್ಮ ಭೂಲೋಕದಲ್ಲಿ 5 ಮಂದಿಗೆ 5 ಮಂದಿ ಒಬ್ಬಳಿಗೆ ತಾಳಿ ಕಟ್ಟಿದ್ದಾರೆ ಅಂತಾದ್ರೆ, ಮಾಂಗಲ್ಯ ಸೂತ್ರ ಕಟ್ಟಿದ್ದಾಳೆ ಅಂತಾರೆ, ಅವಳನ್ನು ಏನು ಅಂತ ಕರೆಯುವುದು ಶಾಸ್ತ್ರದಲ್ಲಿ?
ಹ.
ಇಲ್ವಲ್ಲ?
ಹ್ಮ್.
ಏನು ಏನು?
ಹೌದು. ಮಾತ್ರ ಅಲ್ಲ, ಅಣ್ಣನಿಗಿಂತ ಮೊದಲು ತಮ್ಮ ಮದುವೆ ಆಗುವುದು, ಅದು ರಾಕ್ಷಸ ಸಂತಾನವನ್ನು.
ಹ.
ಹಿಡಿಂಬೆಯನ್ನು ಭೀಮ ಮದುವೆ ಆದ. ಪ್ರಶ್ನಿಸಿತ್ತ ಸಮಾಜ? ಪ್ರಶ್ನಿಸಲಿಲ್ಲ. ಹೀನಾಚಾರ, ಅನಾಚಾರ, ಅನುಷ್ಠಾನದಿಂದ ಸದಾಚಾರದಿಂದ ಪಾಂಡವರಿಗೆ ಹಸ್ತಿನಾವತಿಯ ಸಿಂಹಾಸನಕ್ಕೆ ಅರ್ಹತೆಯನ್ನು ನಮಗೆ ಕಾಣುವುದಿಲ್ಲ.
ಹ.
ಜೂಜು ನಡೆಯಿತು. ಯಾಕೆ ಜೂಜು ನಡೆಯಿತು? ನನ್ನದ್ದಾದ ಅಧಿಕಾರವನ್ನು ನನ್ನದ್ದು ಮಾಡುವುದಕ್ಕೆ ಬೇಕಾಗಿ ಜೂಜು. ಸೋತ್ರು ಪಾಂಡವರು, ಸೋತವರು ಪ್ರತಿಜ್ಞೆ ಮಾಡಿದ್ರು, ನನ್ನ ದಾಸರು ಸಿಂಹಾಸನಾಧೀಶ್ವರನಾದ ನನ್ನ ಕುರಿತಾಗಿ ಅನಾಗರಿಕವಾದಂತಹ ಪ್ರತಿಜ್ಞೆ.
ಹ್ಮ್. ಹ.
ಆಲೋಚನೆ ಮಾಡಿ. ಕರುಳು ಬಗೀತೇನೆ, ಹೊಟ್ಟೆ ಸಿಗೀತೇನೆ, ತೊಡೆ ಮುರಿಯುತ್ತೇನೆ, ಕರುಳನ್ನು ಹೂವಿನ ಮಾಲೆಯಾಗಿ ಮುಡಿಸ್ತೇನೆ, ರಕ್ತದಿಂದ ತಲೆ ಬಾಚುತ್ತೇನೆ.
ಹ.
ಇದು ನಾಗರಿಕ ಪ್ರತಿಜ್ಞೆಯ ಕೇಳಿದ್ದು ನಾನು. ಅನಾಗರಿಕವಾದ ಪ್ರತಿಜ್ಞೆ. ರಕ್ತ ಕುಡಿಯುವುದು, ಮನುಷ್ಯರು ಮನುಷ್ಯರ ರಕ್ತ ಕುಡಿಲಿಕ್ಕುಂಟ, ಮನುಷ್ಯರು ಮನುಷ್ಯರ ಮಾಂಸ ತಿನ್ಲಿಕ್ಕುಂಟ, ಮನುಷ್ಯರು ಮನುಷ್ಯರ ಹೊಟ್ಟೆ ಬಗಿಲಿಕ್ಕುಂಟ. ಹಾಗಾದ್ರೆ ಮೃಗೀಯವಾದಂತಹ ಪ್ರತಿಜ್ಞೆಗಳು, ಮೃಗೀಯ ಭಾವನೆಗಳು ಪಾಂಡವರಲ್ಲಿ ಉಂಟು. ಅಧಿಕಾರರೂಢ ಮೃಗವಾದ್ರೆ ಈ ಪ್ರಪಂಚದಲ್ಲಿರುವುದು ಯಾರು? ಮನುಷ್ಯರ ಪ್ರಜೆಗಳು. ಇದು ಪಾಂಡವರಲ್ಲಿ ಕಾಣುತ್ತಾ ಉಂಟು. ಹಾಗಾದ್ರೆ ಜ್ಯೇಷ್ಠರಿಗೆ ಸಿಂಹಾಸನ ಉಂಟು ಅಂತ ಕೇಳಿದ್ರೆ ಉಂಟು. ಹುಟ್ಟಿನಿಂದ ಜ್ಯೇಷ್ಠತ್ವ ಅಲ್ಲ, ಬದಲಾಗಿ ಅರ್ಹತೆಯಿಂದ ಜ್ಯೇಷ್ಠತ್ವ. ದಾಶರಾಜನ ಮನೆ ಅಂಗಳದಲ್ಲಿ ನಮ್ಮಜ್ಜ ಭೀಷ್ಮರಲ್ಲಿ ಕೇಳಿದನಂತೆ, ದಾಶ, ನನ್ನ ಮಗಳ ಹೊಟ್ಟೆಯಲ್ಲಿ ಹುಟ್ಟುವ ಮಕ್ಕಳಿಗೆ ಸಿಂಹಾಸನ.
ಹ. ಹ್ಮ್.
ಆದೀತು, ನಾನು ಸಿಂಹಾಸನವನ್ನು ತ್ಯಾಗ ಮಾಡಿದ್ದೇನೆ.
ಹ್ಮ್.
ಅದೇ ದಾಶರಾಜ ವಿವೇಕಿಯಾಗಿ, ಹೌದು ಒಡೆಯ, ನಾಳೆ ನಿಮ್ಮ ಮಕ್ಕಳು ಸಿಂಹಾಸನವನ್ನು ಬಯಸಿದ್ರೆ ಜ್ಯೇಷ್ಠಾನು ಬರ್ತಾನೆ. ಅದ್ಯ ಪ್ರಭೃತಿ ಮೇ ದಾಶ ಬ್ರಹ್ಮಚರ್ಯಂ ಭವಿಷ್ಯತಿ. ಅಜ್ಜ ಭೀಷ್ಮರು ಪ್ರತಿಜ್ಞೆ ಮಾಡಿದ್ರು ದಾಶರಾಜನ ಮನೆ ಅಂಗಳದಲ್ಲಿ.
ಹ.
ಶಂತನು ಚಕ್ರವರ್ತಿಯ ಕಾಲಕ್ಕೆ ಬರಗಾಲ ಬಂತು. ಆ ಕಾಲಕ್ಕೆ ಕೇಳಿದ್ರಂತೆ, ಯಾಕೆ ಬರಗಾಲ? ಶಂತನು ಚಕ್ರವರ್ತಿಯ ಜ್ಯೇಷ್ಠ ಅಣ್ಣ ದೇವಾಪಿ ಅಂತ ಒಬ್ಬರಿದ್ರು. ಅವರು ವಿರಾಗಿಗಳಾಗಿದ್ರು, ಅಧಿಕಾರ ನಡೆಸಿರಲಿಲ್ಲ. ಕಿರಿಯನಿಗೆ ಸಿಂಹಾಸನ ಬಂದ ಕಾರಣ ಬಂತು. ಆವಾಗ ದೇವಾಪಿ ಸೂಕ್ತದಿಂದಲೇ ಯಜ್ಞ ಮಾಡಿದ್ರಂತೆ, ಮಳೆ ಬಂತು.
ಈ ನ್ಯಾಯಣ ಹಸ್ತಿನಾವತಿಯ ಸಿಂಹಾಸನದಲ್ಲಿ ಜ್ಯೇಷ್ಠಾನುವರ್ತನೆ ನಮಗುಂಟಲ್ಲ ಜ್ಯೇಷ್ಠತ್ವ.
ಹೌದು.
ಅದಕ್ಕಾಗಿ ಮೊನ್ನೆ ಮೊನ್ನೆ ಬಂದಂತ ಶತಾನಂದರಲ್ಲಿ ಹೇಳಿ ಕಳುಹಿಸಿದ್ದು ನಾನು.
ಹ್ಮ್.
ಧರಣಿಯಂ ಪಾರ್ಥಿವರು ಸೋತ ಮೇಲೆ ಅರಿಗಳಂ ದುರದೊಳು ಜಯಿಸಿಕೊಂಬುದೇ ಧರ್ಮ. ಯಾವ ಧರ್ಮ? ಕ್ಷತ್ರಿಯ ಧರ್ಮ. ಯಾಕೆ ಅವರನ್ನು ಸಹೋದರರು ಅಂತ ನಾನು ತಿಳಿಲಿಲ್ಲ, ದಾಯವಾದಿಗಳು ಅಂತ ನಿರ್ಣಯ ಮಾಡಿದ್ದೇನೆ. ಧರಣಿಯಂ ಪಾರ್ಥಿವರು ಸೋತ ಮೇಲೆ ಅರಿಗಳಂ. ಆದರೆ ಅದು ಅವರ ಜನ ಪುರೋಹಿತರು, ನಮ್ಮ ಸಂದೇಶ ಅವರತ್ರ ಕೊಡುವುದಲ್ಲ.
ಹ.
ಅದಕ್ಕಾಗಿ ಸಂಜಯರನ್ನು ಕಳುಹಿಸಿಕೊಟ್ಟದ್ದು. ಆಯುಧದ ಮೊನೆಯಲ್ಲಿಟ್ಟಿದ್ದೇನೆ, ಯುದ್ಧ ಮಾಡಿ ಪಡ್ಕೊಳ್ಳಿ.
ಹ್ಮ್.
ಸಂಜಯನಲ್ಲಿಯೂ ನಾಲಿಗೆಯ ಚಾಪಲ್ಯಕ್ಕೆ ಬೇಕಾಗಿ ಏನೋ ಆಡಿದರು ಅಂತ ನಮಗೆ ಸಂಜಯ ವರದಿ ಮಾಡಿದ. ಬಂದ ಸುದ್ದಿ ಏನು? ಕಡುಗವಾಗಲಿ ನೀತಿಯಾಗಲಿ ಒಡೆಯ ಲಕ್ಷ್ಮೀ ರಮಣನೈತಃ. ಇನ್ನೂ ನನಗೆ ಅರ್ಥ ಆಗದೇ ಇದ್ದದ್ದು ಆ ವಾಕ್ಯ.
ಹ್ಮ್.
ಇಲ್ಲದಿದ್ರೆ ನನಗೆ ಅರ್ಥ ಆಗದೇ ಇದ್ದ ವಾಕ್ಯ ಇಲ್ಲ.
ಹಾ ಹಾ.
ನನಗೂ ಅರ್ಥ ಆಗದಿದ್ರೆ ರಾಜಕೀಯದಲ್ಲಿ ಯಾರಿಗೂ ಅರ್ಥ ಆಗುದಿಲ್ಲ ಅಂತ ಅರ್ಥ.
ಹ್ಮ್.
ಯಾಕೆ ಕಡುಗವಾಗಲಿ ನೀತಿಯಾಗಲಿ?
ಹ.
ಕಡುಗವಾದ್ರೆ ಅದು ನೀತಿಯ ಸ್ವಾಮಿ, ಆದ್ರೆ ಕ್ಷತ್ರಿಯ ನೀತಿ. ಕಡುಗವಾಗಲಿ ನೀತಿಯಾಗಲಿ, ಕ್ಷತ್ರಿಯ ನೀತಿಯೇನು ಕಡುಗವಾಗಲಿ. ಧರ್ಮರಾಯ ತಣ್ಣೀರನ್ನು ತಣಿಸಿ ಕುಡಿಯುವ ಜನ.
ಆ
ಭೀಮಾದ್ರೂ ಆದೀತು, ಟಾಟಾ ಡಾಡಾಣ, ಅದಕ್ಕಿಂತ ಹೆಚ್ಚು ಅರ್ಥ ಇಲ್ಲ.
ಹ್ಮ್.
ಅರ್ಜುನ ಬಿಲ್ಲು ವಿದ್ಯೆ. ಪಾಪ ನಕುಲ ಸಹದೇವರಿಗೆ ಸಭೆಯಲ್ಲಿ ಏನು ನಡೀತದೆ ಅಂತಲೇ ಅರ್ಥ ಆಗುದಿಲ್ಲ, ಬಹುಭಾಗ ನಿದ್ರೆಯಲ್ಲೇ ಇರುವುದು ಅವರು.
ಹ.
ದ್ರೌಪದಿ ಅದು ಮನೆಯಿಂದ ದೊಡ್ಡ ಮೆಟ್ಟುಕಲ್ಲು, ತುಟಿ ಮೀರಿದ ಹಲ್ಲು.
ಹ್ಮ್
ಹೆಣ್ಮಕ್ಕಳು ಸಭೆಗೆ ಬಂದು ಕೂತ್ರಾಗುವ ಅಪಾಯವೇ ಅದು.
ಹ್ಮ್ ಹ್ಮ್
ಹೌದೌದು, ಹಾಗಾಗ ಕೂಡದು. ಹಾಗಾದ ಕಾರಣ ಅಪಾಯ ಯಾರು ಅಂತ ಕೇಳ್ತೀರ ನೀವು?
ಯಾರು?
ಧರ್ಮರಾಯನಷ್ಟು ಅಪಾಯ ಇವರು ಯಾರು ಅಲ್ಲ.
ಆಹಾ.
ಹ್ಮ್.
ಸಜ್ಜನ ಅಂತ ನಾವು ತಿಳ್ಕೊಳ್ಳೋದು.
ಹ.
ಸಂಪುಟದಲ್ಲಿ ಯಾರು ಸಜ್ಜನರು ಅಂತ ನಾವು ತಿಳ್ಕೊಳ್ತೇವೆ, ಯಾರನ್ನು ಹಿರಿಯ ಸಚಿವರು ಅಂತ ನಾವು ತಿಳ್ಕೊಳ್ತೇವೆ, ಅವರಷ್ಟು ಅಪಾಯ ಮತ್ತೊಬ್ಬರಲ್ಲ.
ಹಾ.
ಯಾಕೆ ಅವರಿಗೆ ಆಕ್ಷೇಪಿಸಲಿಕ್ಕೆ ಹಿರಿತನ? ಇಷ್ಟು ವರ್ಷದಿಂದ ಪಕ್ಷದಲ್ಲಿಲ್ವೋ ನಾವು, ನಮ್ಮನ್ನು ಗಮನಿಸಲಿಕ್ಕಿಲ್ವೋ?
ಹ್ಮ್.
ಪಕ್ಷದಲ್ಲಿ ಮಾತ್ರ ಇದ್ದದ್ದು.
ಹ.
ಬೆಳೆದದ್ದಕ್ಕೆಲ್ಲ ಶ್ರೇಷ್ಠತ್ವ ಬರುವುದಿಲ್ಲ. ಬೆಳೆದದ್ದಕ್ಕೆಲ್ಲ ಶ್ರೇಷ್ಠತ್ವ ಬರ್ತದೆ ಅಂತಾದ್ರೆ ಉಗುರಿಗೂ ಬರಬೇಡ, ಬೆಳೆಸಿದ್ರೆ ಅದು ಚಿರುಟಿಲಿಕ್ಲಿ ಇದು ಅಟ್ಟೆ. ಧರ್ಮರಾಯ ಯಾಕೆ ಅಪಾಯ? ಬೇರೆ ಏನು ಕೆಲಸ ಅಲ್ಲ ಇಲ್ಲ ಅವನಿಗೆ.
ಯಾಕೆ?
ಅವನಿಗೆ ಮತ್ತೊಬ್ಬನ ಗಂಟು ಮುಳುಗಿಸುವುದು ಹೇಗೆ ಅಂತಲೇ ಆಲೋಚನೆ ಮಾಡೋದು ಕೂತ್ಕೊಂಡು. ಏನು ಕೆಲಸ ಇಲ್ಲದ ಮತ್ತೆ ಆಲೋಚನೆ ಮಾಡಿದಂಥದ್ದು. ಪ್ರಪಂಚದಲ್ಲಿ ಅತ್ಯಂತ ಸುಲಭ ಯಾವುದು ಅಂತ ಗೊತ್ತುಂಟ?
ಹ.
ವಿಮರ್ಶೆ ಮಾಡುವುದು ಮತ್ತು ಸಲಹೆ ಕೊಡುವುದು. ಅದಕ್ಕೆ ಎರಡಕ್ಕೂ ಖರ್ಚಿಲ್ಲ.
ಹಾ.
ಶಾಸ್ತ್ರ ಪುಸ್ತಕವನ್ನು ಹಿಡ್ಕೊಳ್ಳುವುದು, ಆಚಾರ ನಿಷ್ಠೆಯನ್ನು ವಿಮರ್ಶಿಸುವುದು, ಆಮೇಲೆ ಕೂತುಕೊಂಡು ಮಾತಾಡುವುದು. ದೌಮ್ಯಾದಿಗಳಿದ್ದಾರೆ ಅಲ್ಲಿ.
ಹ್ಮ್.
12 ವರ್ಷ ಮಾಡಿದ್ದು ಅದನ್ನೇ ಧರ್ಮರಾಯ. ಕಡುಗವಾಗಲಿ ನೀತಿಯಾಗಲಿ ಒಡೆಯ ಲಕ್ಷ್ಮೀ ರಮಣನೈತಃ. ಯಾರಿಗೆ ಒಡೆಯ?
ಪಾಂಡವರಿಗೆ.
ಯದುಗಳಿಗೆಲ್ಲಿಯ ರಾಜತ್ವ ಅಂತ ಪ್ರಶ್ನೆ ಆ ಕಾಲದಿಂದಲೇ ಇವತ್ತಿನವರೆಗುಂಟು. ಆ ಪದ್ಯ ಪ್ರಸಂಗದಲ್ಲಿ ಬದಲಾವಣೆ ಆಗಲಿಲ್ಲಲ್ಲ.
ಹಾಕೊಳ್ಳಿ. ಸಭೆಯಲ್ಲಿ ಯಾರೆಲ್ಲ ಇದ್ದಾರೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಹಾ ಹಾ ಹಾ.
ಹೌದೌದು, ಯಾಕೆ ನನಗೆ ಪೂರ್ವಾನುಭವ. ವಸ್ತ್ರಾಪಾರದ ಸಭೆಯಲ್ಲಿ ನನ್ನ ತಮ್ಮ ಒಬ್ಬ ವಿಕರ್ಣ ಎದ್ದು ಮಾತಾಡ್ಲಿಲ್ವಾ?
ಹೌದು.
ಆ ತಪ್ಪಲ್ವಾ ಇದು ಮಾಡುವುದು? ಹಾಗಾದ್ರೆ ಸರಿಯಾವುದು? ತಪ್ಪು ಅಂತ ಹೇಳುವವನಿಗೆ ಸರಿಯಾವುದು ಅಂತ ಗೊತ್ತಿಲ್ಲ, ತಪ್ಪು ಅಂತ ಹೇಳಿ ಗೊತ್ತುಂಟು. ಅದಕ್ಕೆ ಬೇಕಾಗಿ ಇವತ್ತಿನ ಸಭೆಯಲ್ಲಿ ಕಡುಗವಾಗಲಿ ನೀತಿಯಾಗಲಿ ಒಡೆಯ ಲಕ್ಷ್ಮೀ ರಮಣನೈತ ಈ ಸಮಾವೇಶಗೊಳಿಸಿದ್ದು ಐತಿಹಾಸಿಕವಾದಂತಹ ಸಭೆ ಇದು.
ಹ್ಮ್ ಹ್ಮ್
ಇನ್ನೊಂದು ಸಭೆ ಇಂತಹದ್ದು ನಡೀಲಿಕ್ಕಿಲ್ಲ ಹಸ್ತಿನಾವತಿಯಲ್ಲಿ, ನೆನಪಿರಲಿ. ಹೌದು, ಆರ್ಯಾವರ್ತದ ಪ್ರತಿಯೊಬ್ಬರು ಸಾಕ್ಷೀಭೂತರಾಗಿರ್ಬೇಕು ಸಭೆಗೆ.
ಹ್ಮ್
ಕೃಷ್ಣ ಬರ್ತಾ ಇದ್ದಾನೆ ಅಂತ ನಮಗೆ ವರದಿಯು ಬಂದಿದೆ.
ಹಾ
ನನ್ನ ಭಾಗ್ಯವನ್ನೊಮ್ಮೆ ಕಾಣೋ ನೀನು. ಎರಡು ತಲೆಮಾರು ಹಿಂದೆ ಆಚಾರ್ಯ ಭೀಷ್ಮರಿಂದ ತೊಡಗಿ ನಮ್ಮ ಸಭೆಯಲ್ಲಿ ಸಮಾವೇಶ.
ಹಾ
ಸುಮ್ಮನೆ ನೈತಿಕತೆ ಬಗ್ಗೆ ಮಾತಾಡುವುದಲ್ಲ, ಮುದುಕರಿದ್ದಾರೆ ಸಭೆಯಲ್ಲಿ, ಅದುವೇ ನೈತಿಕತೆ ನಮಗೆ. ಎರಡು ತಲೆಮಾರು ಮಕ್ಕಳು ಮೊಮ್ಮಕ್ಕಳು ನನ್ನ ಸಭೆಯಲ್ಲಿ ಇವತ್ತಿದ್ದಾರೆ. ಮೂರು ತಲೆಮಾರನ್ನು ಹೊಂದಿದಂತಹ ಭಾಗ್ಯ ಸುಯೋಧನದಲ್ಲಿಗದೆ ಚಂದ್ರವಂಶದಲ್ಲಿ ಮತ್ತೆ ಹಿಂದೆ ಯಾರಿಗಿತ್ತು ಅಂತೇಳಿ. ಎಷ್ಟು ವರ್ಷ ಬದುಕಿದ್ದಾನೆ ಅಂತ ದಾಖಲೆಯಲ್ಲ. ಇವತ್ತಿನ ಸಭೆಯನ್ನು ನೋಡಿದ್ರೆ ಹೇಳಬೇಕು, ಸುರಪನ ಸಭೆಯ ನಿಂದಿಸಿತು, ನಾಳೆ ಕಾವ್ಯವಾಣಿಯಾಗಬೇಕಿದು ಅಂತಹ ಸಭೆಯನ್ನು ಸಮಾವೇಶಗೊಳಿಸಿದ್ದಾನೆ.
ಹೌದು.
ಎಷ್ಟು ಖರ್ಚು ಮಾಡಿದ್ದೀರಿ ಅಂತ ಕೇಳಬೇಡಿ ನೀವು. ಆದರೆ ಮಧ್ಯೆ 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 ಧ್ವನಿ ಎತ್ತುವವರು ಸಭೆಯಲ್ಲಿರ್ತಾರೆ.
ಹಾ
ಯಾಕೆ? ಅವರ ಧ್ವನಿ ನಡೀತದೆ ಅಂತಲ್ಲ, ಆದ್ರೆ ಎಲ್ಲರೂ ಗಮನಿಸ್ತಾರಲ್ಲ, ಅದು ಯಾರು ಮಾತಾಡೋದು?
ಹ್ಮ್
ಕೆಲವರು ಯಾರು ಇಲ್ಲದೆ ಇದ್ದದಲ್ಲಿ ಯಾರೂ ಮಾತಾಡೋದಿಲ್ಲ.
ಹ್ಮ್
ಹಾ.
ನೂರಾರು ಮಂದಿ ಇದ್ದಲ್ಲಿ ಒಬ್ಬ ಒಂದು ವಾಕ್ಯ ಮಾತಾಡೋದು ಯಾಕೆ? ಅವನು ಮಾತುಗಾರ ಅಂತ ನಿರ್ಣಯ ಆಯ್ತಲ್ಲ.
ಹೌದು.
ನಾಳೆ ಇವರು ಸುದ್ದಿ ಮಾತಾಡೋದು ಅವರದ್ದೇ, ಅದೊಂದು ಯಾರು ಮಾತಾಡಿದ್ದು ಅಂತ. ಅದಕ್ಕೆ ಬೇಕಾಗಿ ನಾನು ಅಲ್ಲಲ್ಲಿ ಅಲ್ಲಲ್ಲಿ ನಮಗೆ ಆತ್ಮೀಯರು ಆಯಕಟ್ಟಿನ ಪ್ರದೇಶದಲ್ಲಿ ಕೂತುಗೊಳಿಸಿದ್ದೇನೆ. ಯಾಕೆ ಯಾಕೆ ಕೂತುಗೊಳಿಸಿದ್ದೇನೆ?
ಯಾಕೆ?
ಯಾರೋ ಒಬ್ಬ ಎದ್ದು ಮಾತಾಡೋದು ಅದಲ್ಲ, ಪಾಂಡವರಿಗೆ ರಾಜ್ಯ ಕೊಡ್ಬೇಕಲ್ಲ. ಅಲ್ಲಿಗೆ ಕುತ್ತಿಗೆ ಹಿಡಿದು ಅಮಕಲಿಕ್ಕೆ ಸುಮ್ಮನೆ ಕೂತ್ಕೊ ಅಂತ. ಅದು ಅವನ ಬಳಿಯಲ್ಲಿ ಹಿಂದೆ ಕೂತವ ನಮ್ಮ ಜನ.
ಓ.
ಹೌದು, ಇಲ್ಲದಿದ್ರೆ ರಾಜಕೀಯದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲಪ್ಪ. ಮತ್ತೆ ನಾನು ರಾಜಕೀಯ ಕಲ್ತದ್ದಲ್ಲ, ರಾಜಕಾರಣ.
ಹ್ಮ್
ಹಾ ಹಾ.
ರಾಜಕೀಯ ಕಲ್ತವರ ಮೇಲೆ ಬೀಳಲಿಲ್ಲ, ರಾಜಕಾರಣ ಕಲಿಬೇಕು. ಅದಕ್ಕೆ ಬೇಕಾಗಿ ಐತಿಹಾಸಿಕವಾದಂತ ಇವತ್ತು ಬಹುಮತ ಇರುವುದಲ್ಲ ಇಲ್ಲಿ, ಸರ್ವಾನುಮತ.
ಹಾ ಹಾ.
ನೆನಪಿಟ್ಟುಕೊಳ್ಳಿ, ಈ ಸಲ ಅಧಿಕಾರಕ್ಕೆ ಬಂದ್ರೆ ಇನ್ನು ನಮಗೆ ವಿರೋಧ ಪಕ್ಷವೂ ಇಲ್ಲ, ಪ್ರತಿಪಕ್ಷವೂ ಇಲ್ಲ.
ಹ್ಮ್ ಹ್ಮ್.
ಅಲ್ಲಿಗೆ ವರೆಗೆ ಬೆಳೆದಿದ್ದೇನೆ. ಆದರೆ ಸಭಾ ವ್ಯವಸ್ಥೆ ಎಷ್ಟು ಚೆನ್ನಾಗಿ ಆಗಬೇಕು, ಹೇಗೆ ಚೆನ್ನಾಗಿ ಆಗಬೇಕು, ಆಗಬೇಡುವೋ?
ಹ್ಮ್. ಹಾ, ಆಗಬೇಕು ಅಲ್ವಾ?
ಯಾಕೆಂದ್ರೆ ಕೃಷ್ಣ ಬರುತ್ತಿರುವುದು. ಅದಕ್ಕೆ ಬೇಕಾಗಿ ಭಂಡಾರದ ಬೀಗದ ಕೀಲಿಯನ್ನೇ ಕರ್ಣ ನಿಮ್ಮ ಕೈ ಕೊಟ್ಟಿದ್ದೇನೆ.
ಹ್ಮ್. ಆ, ಯಾಕಾಗಿ?
ಯಾಕೆ? ಎಷ್ಟು ಶೃಂಗರಿಸಬೇಕು, ಎಷ್ಟು ವ್ಯವಸ್ಥೆ ಇರಬೇಕು.
ಹ್ಮ್. ಹಾ
ಕೃಷ್ಣ ಜನ್ಮದಿಂದ ತೊಡಗಿ ಕೃಷ್ಣ ಲೀಲೆಯವರೆಗೆ, ಬೇಕಾದ್ರೆ ಕಂಸವಧೆವರೆಗಿನ ಪ್ರಸಂಗ, ಅವನ ಭಾವಚಿತ್ರವನ್ನು ಹಾಕಿ, ಬೆಣ್ಣೆ ಕದಿಯುವುದು, ಹೆಣ್ಣು ಕದಿಯುವುದು, ಸೀರೆ ಕದಿಯುವುದು, ಹೌದಾ, ಸೀರೆ ಹಿಡ್ಕೊಂಡು ಮರದ ಮೇಲೆ ಕೂತ್ಕೊಳ್ಳೋದು, ಇದು ಕೃಷ್ಣ ಲೀಲೆ ಪ್ರಸಂಗದ್ದು.
ಆ ಹಾ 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 ಹಾ. ಹ್ಮ್. ಹಾ ಹಾ. ಹ್ಮ್. ಹ್ಮ್. ಆ, ಹೌದು.
ಆ ಭಾವಚಿತ್ರ ಹಾಕಬೇಕು.
ಹ್ಮ್.
ಕಂಸವಧೆಯ ನಂತರದ್ದು ಭಾವಚಿತ್ರ ಹಾಕುವಾಗಿಲ್ಲ. ಮತ್ತೆ ಸಾಂದೀಪನಿ ಗುರುಗಳಲ್ಲಿ ಹೋದದ್ದು, ಪಂಚಜನ ಮೋಕ್ಷ, ಇದರಲ್ಲೆಲ್ಲ ದೊಡ್ಡ ಚಿತ್ರ ಬಿಡಿಸಲಿಕ್ಕೆ ಅಂತದಿಲ್ಲ.
ಹಾ.
ಹೌದೌದು, ಅದರಲ್ಲಿ ಉಂಟು. ಅಂತಹ ಕೃಷ್ಣನದ್ದನ್ನು ಹಾಕಬೇಕು ನೀವು.
ಹೌದು.
ಚಂದ್ರವಂಶದಲ್ಲಿ ಆಗಿ ಹೋದಂತಹ ಮಹಾಭಾಗರು ತ್ಯಾಗದಿಂದಲೋ ಭೋಗದಿಂದಲೋ ದಾನದಿಂದಲೋ ಧರ್ಮದಿಂದಲೋ ಪರಾಕ್ರಮದಿಂದಲೋ ಪ್ರತಿಷ್ಠೆಯಿಂದಲೋ ಅವರ ಭಾವಚಿತ್ರ ಬೇಕು ನಮ್ಮ ರಂಗಮಂಟಪದಲ್ಲಿ ಇವತ್ತು.
ಆ. ಹ್ಮ್. ಹಾ.
ಚಂದ್ರವಂಶದ ಚರಿತ್ರೆ ಏನು, ಅವರ ಮುಖ ನೋಡುವಾಗ ಬುದ್ಧಿ ಇದ್ದವನಿಗೆ ಅರ್ಥ ಆಗಬೇಕು, ಇಲ್ಲದೇ ಇದ್ದವನಿಗೆ ಯಾವುದು ಗೊತ್ತಾಗುದಿಲ್ಲಲ್ಲ.
ಹ್ಮ್. ಹ್ಮ್.
ಹೌದು, ಅದಕ್ಕೆ ಬೇಕಾಗಿ ವ್ಯವಸ್ಥೆಯನ್ನು ಸಭೆಯಲ್ಲಿ ಇವತ್ತು ಮಾಡಬೇಕು.
ಹಾ.
ನೋಡ, ನಿಮ್ಮ ವ್ಯವಸ್ಥೆಯಲ್ಲಿ ಸಭೆಯೊಮ್ಮೆ ವ್ಯವಸ್ಥೆ ಆಗಿಲ್ಲ ನೋಡ.
ಹ್ಮ್.